ಮುಗ್ಧ ಕುರುಬರೇ, ಅಮಾಯಕ ಕುರುಬರೇ, ಸೋಷಿಯಲ್ ಮೀಡಿಯಾದಲ್ಲಿ ಎಮ್ ಎಲ್ ಎಗಳು ಲೆಟರ್ ಕೊಟ್ಬಿಟ್ರು ಅಂತೇಳಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಲ್ಲ, thanks ಹೇಳ್ತಾ ಇದ್ದೀರಲ್ಲ. ಹತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಕುರಿಗಾರರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆಗೊಳಿಸಿ ಅಂತೇಳಿ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪತ್ರಕರ್ತ ಪತ್ರಿಕಾ ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಾ ಇದ್ದೀವಿ, ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ, ಎಲ್ಲವನ್ನೂ ಆಗ್ತಾ ಇದೆ. ಶಾಸಕರು ಅನ್ನಿಸ್ಕೊಂಡಿರುವಂಥ ಕುರುಬ ಸಮುದಾಯದಲ್ಲಿ ಹದಿನಾಲ್ಕು ಜನ ಶಾಸಕರಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಇಬ್ಬರು ಎಮ್ ಎಲ್ ಸಿಗಳಿದ್ದಾರೆ, ಒಬ್ಬರು ಎಂ ಪಿ ಇದ್ದಾರೆ. ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಕುರುಬರ ಕೋಟಾದಲ್ಲಿ ಸಚಿವರಾಗಿರುವಂಥ ಬೈರತಿ ಸುರೇಶ್ ಅವರು ಇದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿರೋರು ಸಹ ಕುರುಬರೇ. ನಮ್ಮ ಕುರುಬ ಸಮುದಾಯದ ಶಾಸಕರುಗಳು ಲೆಟರ್ ಕೊಟ್ಬಿಟ್ರು, ಬೇರೆ ಸಮುದಾಯದ ಶಾಸಕರು ಲೆಟರ್ ಕೊಟ್ಬಿಟ್ರು ಅಂತ ಶೇರ್ ಮಾಡ್ತಾ ಇದ್ದೀರಲ್ಲ. ವಿಧಾನಮಂಡಲ ನಡೀತಾ ಇದೆಯಲ್ಲ, ವಿಧಾನಮಂಡಲದಲ್ಲಿ ಈ ಲೆಟರ್ಗಳು ಕೆಲಸ ಮಾಡ್ತಾ ಇಲ್ವಾ? ಅಥವಾ ಈ ಲೆಟರ್ ಕೊಟ್ಟಿರುವಂಥ ಶಾಸಕರುಗಳು ಮುಖ್ಯಮಂತ್ರಿಗಳಿಗೆ ಹೇಳಿ ಸದನದಲ್ಲಿ ಮಾಡಿ ಇದನ್ನ ಏನೋ ಜಾರಿಗೊಳಿಸ್ಬೇಕು ಅಂತ ಹೇಳ್ತಾ ಇಲ್ವಾ? ಯಾರೋ ಕೇಳಿದ ತಕ್ಷಣ, ಒಂದು ಲೆಟರ್ ಕೊಟ್ಟಿದ ತಕ್ಷಣ ಆ ಲೆಟರ್ಗಳು ಇಟ್ಕೊಂಡು ಶೇರ್ ಮಾಡ್ಕೊಂಡು ಖುಷಿ ಪಡ್ತಾ ಇದ್ದೀರಲ್ಲ, ಅಲ್ಪ ತೃಪ್ತರ ನೀವೆಲ್ಲಾನು? ಲೆಟರ್ ಕೊಟ್ಟಿದ ತಕ್ಷಣ ಆಗೋಗ್ಬಿಡುತ್ತೇನ್ರಿ? ಯಾತಕ್ಕೋಸ್ಕರ ದನಿ ಎತ್ತುತ್ತಾ ಇಲ್ಲ? ಈ ಸಮುದಾಯದ ಹದಿನಾಲ್ಕು ಜನ ಶಾಸಕರು, ಇಬ್ಬರು ಎಮ್ ಎಲ್ ಸಿಗಳಿದ್ದೀರಲ್ಲ, ಈ ಸಮುದಾಯದ ಶಾಸಕರುಗಳಿದ್ದೀರಲ್ಲ, ಯಾತಕ್ಕೆ ದನಿ ಎತ್ತುತ್ತಾ ಇಲ್ಲ? ಯಾತಕ್ಕೆ ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ? ಕುರಿಗಾರರ ಬಗ್ಗೆ ಮಾತಾಡಲ್ಲ. ಇವತ್ತು ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ, ಭಾವಚಿತ್ರದ ಆದೇಶ ಆಯ್ತಾ? ತಾಲೂಕು ಮತ್ತು ಗ್ರಾಮ ಮಟ್ಟದಲ್ಲಿ ಆಚರಣೆ ಮಾಡೋಕ್ಕೆ ಆದೇಶ ಆಯ್ತಾ? ಯಾತಕ್ಕೆ ಮಾತಾಡ್ತಾ ಇಲ್ಲ ನೀವು? ಯಾತಕ್ಕೆ ಈ ಸಮುದಾಯ ಸಮುದಾಯದ ಮತಗಳು ಬೇಕು ನಿಮಗೆ? ಈ ಸಮುದಾಯದಲ್ಲಿ ಆಗ್ತಾ ಇರುವಂಥ ಅನ್ಯಾಯದ ಬಗ್ಗೆ ಧ್ವನಿ ಎತ್ತುತ್ತಾ ಇರುವಂಥ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದು ಕುರುಬ ಸಮುದಾಯದವರು, ಕುರುಬ ಸಮುದಾಯದ ಮುಖ್ಯಮಂತ್ರಿ ಇರುವಂತಹ ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದರ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡ್ಬೇಕಲ್ವಾ ನೀವು? ಮಾಡಿದ್ದೀರಾ? ಲೆಟರ್ ಕೊಟ್ಟಿದ ತಕ್ಷಣ ಆಗೋಯ್ತಾ? ಹೋಗಿ ಮುಖ್ಯಮಂತ್ರಿಗಳ ಹತ್ರ ನೀವು ಕೂತ್ಕೊಂಡು, ಪಶುಸಂಗೋಪನಾ ಸಚಿವರ ಹತ್ರ ಕೂತ್ಕೊಂಡು ಇದನ್ನು ಜಾರಿ ಮಾಡ್ರಿ ಅಂತೇಳಿ ಮೇಜು ಕೊಟ್ಟು ಹೇಳಕ್ಕಾಗಲ್ವಾ ನಿಮಗೆ? ಇಂತಹ ಅಮಾಯಕ, ಇಂತಹ ಮುಗ್ಧ ಸಮುದಾಯ ಅವ್ರು ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ತಪ್ಪಾಗ್ತಾ ಇದೆ, ಸಮುದಾಯಕ್ಕೆ ಎಲ್ಲಿ ಅನ್ಯಾಯ ಆಗ್ತಾ ಇದೆ, ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ ನೀವು. ನೀವು ಮಾಡೋದೇ ಇಲ್ಲ. ಯಾರೋ ಲೆಟರ್ ಕೊಡ್ತಾರೆ, ಶೇರ್ ಮಾಡಿ ಶೇರ್ ಮಾಡಿ ಖುಷಿ ಪಡ್ತಾ ಇದ್ದೀರಲ್ಲ, ಇದು ಖುಷಿ ಪಡುವಂತಹ ವಿಚಾರನ? ಇವತ್ತು ಫ್ರೀಡಂ ಪಾರ್ಕಲ್ಲಿ ತಿಂತಣಿ ಸ್ವಾಮೀಜಿ ಅವರು ಅವರು ಕರೆ ಕೊಟ್ಟಿದ್ದಾರೆ, ಯಲ್ಲಪ್ಪ ಹೆಗಡೆ ಅವರು ಕರೆ ಕೊಟ್ಟಿದ್ದಾರೆ. ನಾವುಗಳು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನಾವು ಸಹ ನಮ್ಮ ಅನ್ಯಾಯದ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ ಕೇಳ್ತಾ ಇದ್ದೀವಿ, ಹಕ್ಕುಗಳ ಬಗ್ಗೆ ಕೇಳ್ತಾ ಇದ್ದೀವಿ. ಕಿಂಚಿತ್ತಾದರೂ ಕಿಂಚಿತ್ತಾದರೂ ಹೌದು ಇವ್ರು ಮಾಡ್ತಾ ಇದ್ದಾರೆ, ನಾವು ಏನಾದರೂ ಮಾಡಬೇಕು, ಈ ಸಮುದಾಯದಲ್ಲಿ ಹುಟ್ಟಿದ್ದೀವಿ, ಈ ಸಮುದಾಯದ ಶಾಸಕರಾಗಿದ್ದೇವೆ, ಕುರುಬರ ಕೋಟಾದಲ್ಲಿ ನಾವು ಸಚಿವ ಆಗಿದ್ದೇನೆ, ಕುರುಬರ ಕೋಟದಲ್ಲಿ ಸಚಿವರಾಗಿರುವಂಥವ್ರಿಗೆ ಕುರುಬರ ಸಮಸ್ಯೆಗಳ ಬಗ್ಗೆ ಗೊತ್ತಿಲ್ಲ. ಆ ಬೊಲ್ಡೋಟಾ ಕಂಪನಿಯವನು ಕುರಿಗಾರರನ್ನ ಕುರಿ ಕುರುಬರ ಮೇಲೆ ಕಲ್ಲಿನಿಂದ ಹೊಡಿತಾನೆ, ಕಡ್ಡಿಯಿಂದ ಹೊಡಿತಾನೆ, ರಕ್ತ ಬರೋ ಥರ ಮಾಡ್ತಾನೆ. ಅದರ ಬಗ್ಗೆ ನಮ್ಮ ಸಚಿವರಿಗೆ ಗೊತ್ತಿಲ್ಲ. ಕುರಿಗಾರರ ತಲೆ ಕತ್ತರಿಸ್ತಾರೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಕಾಲು ಕತ್ತರಿಸ್ತಾರೆ, ಅದ್ರ ಬಗ್ಗೆ ಗೊತ್ತಿಲ್ಲ. ಅದೇ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಗಾಂಧಿನಗರದಲ್ಲಿ ಹದಿನೇಳು ಸಾವಿರ ಚದರಡಿ ಕಟ್ಟಡವನ್ನ ಅದನ್ನ ಹೊಡಿಬೇಕು, ಯಾವ ರೀತಿ ಗುದ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಬಿಲ್ಡಿಂಗ್ ಕಟ್ಟಬೇಕು, ಇದಕ್ಕೆ ಫಸ್ಟ್ ಅವರು ಮುಂದಾಳತ್ವ ತಗೊಂಡಿದ್ದಾರೆ. ಅವರೇ ನಿಂತು ಗುದ್ಲಿ ಪೂಜೆ ಮಾಡಿದ್ದಾರೆ. ಯಾವ ಸ್ವಾಮೀಜಿನೂ ಕರೆದಿಲ್ಲ, ಏನೂ ಇಲ್ಲ. ಆ ಕಟ್ಟಡ ಹೊಡೆಯೋದಕ್ಕೆ ಎಷ್ಟು ಕೋಟಿ ಹೋಗಿದೆ, ಕಲ್ಲುಗಳು ಮತ್ತು ಮರಗಳು ಎಷ್ಟು ಕೋಟಿಗೆ ಹೋಗಿದೆ ಸಮಾಜಕ್ಕೆ ಕೇಳಲೇ ಇಲ್ಲ. ನಾವು ಕೇಳ್ತಿರೋದೇನೆಂದ್ರೆ ಇಲ್ಲಿರುವಂಥ ಆಸಕ್ತಿ ಇಲ್ಲಿ ತೋರಿಸಿ ಸ್ವಾಮಿ. ಉತ್ತರ ಕರ್ನಾಟಕದ ಕುರುಬರು ಎಷ್ಟು ಅನ್ಯಾಯವನ್ನು ಅನು ನೋಡ್ತಾ ಇದ್ದಾರೆ, ಎಷ್ಟು ದೌರ್ಜನ್ಯಗಳನ್ನು ನೋಡ್ತಾ ಇದ್ದಾರೆ ಗೊತ್ತಿದೆಯಾ? ಮಂಡ್ಯದಂತಹ ಮಂಡ್ಯದಲ್ಲಿ ಕುರುಬರನ್ನ ಹೀನಾಮಾನವಾಗಿ ಬೈತಾ ಇದ್ದಾರೆ, ವಿಡಿಯೋ ಮಾಡಿ ಬೈತಾ ಇದ್ದಾರೆ, ಪ್ರತಿಭಟನೆಗಳಾಗ್ತಾ ಇದೆ. ಒಂದು ಸ್ಟೇಟ್ಮೆಂಟ್ ಇಲ್ಲ, ಒಂದು ಸ್ಟೇಟ್ಮೆಂಟ್ ಇಲ್ಲ, ಇದುವರೆಗೂ ಅವರನ್ನು ಬಂಧಿಸೇ ಇಲ್ಲ. ಯಾರ ಪ್ರಭಾವ? ಏನ್ ಮಾಡ್ತಾ ಇದ್ದೀರಿ? ನಿಮಗೆ ಈ ಸಮುದಾಯದಲ್ಲಿ ಹುಟ್ಟಿದಿರಿ ಅಂತೇಳಿ ನಿಮ್ಮನ್ನ ಏನು ಹೆಗಲ ಮೇಲೆ ಹೊತ್ಕೊಂಡು ಕುಣಿತಾರಲ್ಲ ಈ ಅಮಾಯಕ, ಈ ಮುಗ್ಧ ಕುರುಬರು. ನೀವು ಕೊಟ್ಟಿರುವಂತಹ ಲೆಟರನ್ನೇ ದೊಡ್ಡ ಸ್ವೀಕಾರ ಅನ್ಕೊಂಡು, ದೊಡ್ಡ ಬಹುಮಾನ ಅನ್ಕೊಂಡು ಶೇರ್ ಮಾಡ್ತಾ ಇದ್ದಾರಲ್ಲ. ಬೇರೆ ಸಮುದಾಯದವರು ಲೆಟರ್ಗಳನ್ನು ಕೊಡ್ತಾ ಇದ್ದಾರೆ. ನೀವು ಹದಿನಾಲ್ಕು ಜನ ಶಾಸಕರು, ಇಬ್ಬರು ಎಮ್ ಎಲ್ ಸಿಗಳಿದ್ದೀರಲ್ಲ ನೀವು, ಯಾತಕ್ಕೆ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವವನ್ನು ಗ್ರಾಮ ಮತ್ತು ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಈ ವರ್ಷ ಆಚರಣೆ ಆಗಬೇಕಾಗಿತ್ತು. ಮುಖ್ಯಮಂತ್ರಿಗಳು, ಸ್ವತಃ ಮುಖ್ಯಮಂತ್ರಿಗಳು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಮುಂದೆ ಹೇಳಿರುವಂಥದ್ದು, ಯಾಕೆ ಅದನ್ನು ಆದೇಶ ಮಾಡಿಸ್ಲಿಲ್ಲ? ಶಾಲಾ ಕಾಲೇಜುಗಳು ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಭಾವಚಿತ್ರ ಇಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಮೌಖಿಕ ಆದೇಶ ಕೊಟ್ಟರಲ್ಲ, ಯಾಕೆ ಅಧಿಕೃತ ಆದೇಶ ಆಗಿಲ್ಲ? ನೀವೇನು ಮಾಡ್ತಾ ಇದ್ದೀರಿ? ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ನೀವೇನು ಮಾಡ್ತಾ ಇದ್ದೀರಿ ಹೇಳ್ಬೇಕಲ್ವಾ? ಯಾತಕ್ಕೆ ಮಾಡ್ತಾ ಇಲ್ಲ? ಇದೇ ಮುಖ್ಯಮಂತ್ರಿಗಳು ವಿಧಾನ ಏನೋ ಬಿ ಬಿ ಎಂ ಪಿನಲ್ಲಿ ಸಂಗೊಳ್ಳಿ ರಾಯಣ್ಣನ ಮುಂದೆ ಹೇಳಿರುವಂಥದ್ದು, ಬಿ ಬಿ ಎಂ ಪಿಯಲ್ಲಿ ಕಳೆದ ಜನವರಿ ಇಪ್ಪತ್ತಾರಕ್ಕೆ ಬಲಿದಾನ ದಿವಸವನ್ನು ಬಿ ಬಿ ಎಂ ಪಿಯಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಅಲ್ಲಿರುವಂಥ ಕಮಿಷನರ್ಗೆ ಆದೇಶ ಕೊಟ್ಟರು. ಕಮಿಷನರ್ ಮಾಡಿದ್ರ ಇಪ್ಪತ್ತಾರನೇ ತಾರೀಕಿಗೆ? ಮಾಡಲೇ ಇಲ್ಲ. ಓಲಿ ಇವತ್ತು ಆಗಸ್ಟ್ ಹದಿನೈದು ಮಾಡಿದಾರಾ? ಕ್ರಾಸ್ ಚೆಕ್ ಮಾಡ್ಬೇಕು ಇವಾಗ ನಾವು, ಮಾಡಿದಾರಾ ಇಲ್ವಾ ಅಂತೇಳಿ. ಎಲ್ಲೂ ಸಹ ಪ್ರಕಟಣೆಗಳನ್ನು ನಾವು ನೋಡಿಲ್ಲ. ಅಂದರೆ ಈ ಸಮುದಾಯವನ್ನ ಯಾರು ಎಷ್ಟು ಗಂಭೀರವಾಗಿ ತೆಗೆದುಕೊಳ್ತಾ ಇದ್ದಾರೆ ಅಂತ ಅರ್ಥ ಆಯ್ತಲ್ಲ.
ಅರ್ಥ ಆಯ್ತಲ್ಲ? ಏನ್ರಿ ಕೇಳಿದ್ರು ನಿಮಗೆ? ನಮ್ಮವರು ನಿಂತಿದ್ದಾರೆ, ನಮ್ಮವರು ನಿಂತಿದ್ದಾರೆ ಅಂತೇಳಿ ಸಾರಾ ಸಗಟಾಗಿ ಓಟ್ ಹಾಕ್ತೀವಲ್ಲ, ನಮ್ಮವರು ಶಾಸಕರು ಬಂದರು, ನಮ್ಮವರು ಸಚಿವರು ಬಂದರು ಅಂತೇಳಿ ಹೆಗಲ ಮೇಲೆ ಕುತ್ಕೊಂಡು ಮೆರೆಸ್ತಾರಲ್ಲ, ಅವ್ರು ಕೊಡ್ತಾ ಇರುವಂತಹ ಉಡುಗೊರೆ ಇದೇನಾ? ಕುರುಬರ ಆಸ್ತಿಗಳನ್ನ ರಕ್ಷಣೆ ಮಾಡ್ತಾ ಇಲ್ಲ. ಕುರುಬರ ಇಂಜಿನಿಯರಿಂಗ್ ಕಾಲೇಜು ನೀರು ಬಿದ್ದು ಒದ್ದಾಡ್ತಾ ಇದೆ, ಸ್ವತಃ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಹೇಳಿದ್ದಾರೆ. ಅದರ ಬಗ್ಗೆ ಯಾರೂ ಕಾಳಜಿ ವಹಿಸೋದಿಲ್ಲ. ಕೋಟಿ ಕೋಟಿ ದುಡ್ಡಿಗೆ ಲೆಕ್ಕ ಇಲ್ಲ, ಅದರ ಬಗ್ಗೆ ಇಲ್ಲ. ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಿನಲ್ಲಿ ದೇಣಿಗೆ ಎತ್ತುತ್ತಾರೆ, ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ಅಂತ ತೋರಿಸ್ತಾರೆ. ಏನಕ್ಕೆ ಖರ್ಚು ಮಾಡಿದರೆ ಗೊತ್ತಿಲ್ಲ, ಒಂದು ರೂಪಾಯಿ ಮಠಕ್ಕೆ ಹೋಗಿಲ್ಲ, ಏನಕ್ಕೆ ಹೋಗಿದೆ ಗೊತ್ತಿಲ್ಲ. ಮುಂದುವರೆದು ಇನ್ನೊಂದು ಜನರಲ್ ಬಾಡಿನಲ್ಲಿ ಯಾವ ಕುರುಬರು ಕೇಳೋದೇ ಇಲ್ಲ, ನಾ ಮಾಡಿದ್ದೇ ಸರಿ ಅಂತೇಳಿ ಹದಿಮೂರು ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಲ್ಲಿ ಬಸ್ಸಿಗೆ ಕೊಟ್ಟಂತ ಮುಂಗಡ ಹಣ ವಾಪಸ್ಸು ಅಂತೇಳಿ ಒಂದು ಖರ್ಚಿನ ಕಾಲಮಲ್ಲಿ ತೋರಿಸ್ಬಿಟ್ಟು ಹದಿಮೂರು ಲಕ್ಷ ಏನಾಯ್ತು ಅಂತ ಗೊತ್ತಿಲ್ಲ. ಇದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ, ಯಾಕೆ ಅಂತ ಯಾರೂ ಮಾತಾಡೋದಿಲ್ಲ. ಐವತ್ತು ಲಕ್ಷ ರೂಪಾಯಿ ನೀರಿನ ಬಿಲ್ ಕಟ್ಟಿದ್ದಾರೆ, ಯಾಕೆ ಅಂತ ಯಾರೂ ಮಾತಾಡೋದಿಲ್ಲ. ಇಡೀ ಕಟ್ಟಡವನ್ನ ಒಡೆದಾಕಿದ್ದಾರೆ, ಯಾಕೆ ಅಂತ ಯಾವ ಶಾಸಕರು ಮಾತಾಡೋದಿಲ್ಲ. ಯಾತಕ್ಕೆ ಯಾತಕ್ಕೆ ಮುಗೀತು. ಇಡೀ ಕುರುಬ ಸಮುದಾಯದಲ್ಲಿ ರಾಜಕೀಯ ಅಸ್ತಿತ್ವವೇ ಮುಗಿತಾ ಇದೆ. ಮತ್ತೇನ್ ಮಾಡ್ತೀರಿ ನೀವು? ಮತ್ತೇನ್ ಮಾಡ್ತೀರಿ? ಕಳ್ಕೊಂಡ್ಮೇಲೆ ಆಮೇಲೆ ಏನು ಬಾಯಿ ಬಡ್ಕೊಳಕ್ಕಾಗುತ್ತಾ ಸಮುದಾಯ? ಇದು ಇವತ್ತು ಕುರುಬರ ಏನು ಕುರಿಗಾರರ ಸಮಸ್ಯೆ ಏನಿದೆ, ಪ್ರತಿಭಟನೆ ಏನು ಮಾಡ್ತಾ ಇದ್ದಾರೆ, ಹತ್ತೊಂಬತ್ತನೇ ತಾರೀಕು ಇನ್ನು ನಾಲ್ಕು ದಿವಸ ಟೈಮ್ ಇದೆ. ಆ ನಾಲ್ಕು ದಿವಸದಲ್ಲಿ ನೀವು ನಿಜಕ್ಕೂ ಸಮುದಾಯದ ಶಾಸಕರು ಸಮುದಾಯದ ಮೇಲೆ ಅಭಿಮಾನ ಇದ್ರೆ, ಕಡೂರ್ನ ಆನಂದ್ ಅವ್ರ ಲೆಟರ್ ಕೊಟ್ಬಿಟ್ರಂತೆ, Badami M L A letter ಕೊಟ್ಬಿಟ್ರಂತೆ, ಹನೂರ್ ಶಾಸಕರು ಎಮ್ ಎಲ್ ಲೆಟರ್ ಕೊಟ್ಬಿಟ್ರಂತೆ, ನಮ್ಮವ್ರು ಹಾಕೊಂಡು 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 ಶೇರ್ ಮಾಡೋ ಅಂಥದ್ದು. ನೀವು ಮಾತಾಡ್ರಿ, ವಿಧಾನಮಂಡಲದಲ್ಲಿ ಮಾತಾಡ್ರಿ. ಹನೂರ್ ಶಾಸಕರು ಜೆ ಡಿ ಎಸ್ ಶಾಸಕರಲ್ವಾ ನೀವು, ಮಾತಾಡಿ. ಆಡಳಿತ ಪಕ್ಷದಲ್ಲಿರುವಂಥ ಆನಂದ್ ಮತ್ತು ಚಿಮ್ಮನಕಟ್ಟಿ, ಭೀಮಸೇನ್ ಚಿಮ್ ಚಿಮ್ಮನಕಟ್ಟಿ ಅವ್ರು ಕೊಟ್ಟಿದ್ದಾರಲ್ಲ, ಪ್ರಶ್ನೆ ಮಾಡ್ರಿ. ಯಾರಾದರೂ ಬೇಡ ಅನ್ಬಿಡ್ತಾರ? ಯಾತಕ್ಕೆ ಕೇಳ್ತೀರಿ ಅನ್ಬಿಡ್ತಾರ? ಇಲ್ವಲ್ಲ. ದನಿ ಎತ್ತಿ ಏನು ಕುರುಬರು ಮಾತ್ರ ಕುರಿಗಳನ್ನ ಸಾಕ್ತಾ ಇದ್ದಾರ? ಎಲ್ಲ ಸಮುದಾಯದವರು ಸಾಕ್ತಾ ಇದ್ದಾರೆ. ನೀವು ಕುರುಬ ಸಮುದಾಯಕ್ಕೆ ಪ್ರಶ್ನೆ ಮಾಡಿಬಿಟ್ರೆ ಎಲ್ಲಿ ನಮ್ಮನ್ನು ಬ್ರ್ಯಾಂಡ್ ಮಾಡ್ಬಿಡ್ತಾರೋ ಅಂತ ತಿಳ್ಕೊಂಡು ಈ ಸಮುದಾಯವನ್ನು ಈ ಸ್ಥಿತಿಗೆ ತಂದಿಟ್ಟಿದ್ದೀರಿ ನೀವು. ಎಲ್ಲ ಸಮುದಾಯದವರು ಕುರಿಗಳನ್ನ ಸಾಕ್ತಾ ಇಲ್ವಾ? ಅದನ್ನೊಂದು ಮಾಡಿ. ಸಂಗೊಳ್ಳಿ ರಾಯಣ್ಣ ಬರೀ ಕುರುಬರಿಗೆ ಮಾತ್ರ ಸೀಮಿತ ಅಲ್ರಿ, ಇಡೀ ಜಗತ್ತು ಕಂಡಂಥ ಶ್ರೇಷ್ಠ ಹೋರಾಟಗಾರ, ಶ್ರೇಷ್ಠ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ರೆ ಆಗಸ್ಟ್ ಹದಿನೈದು, ಭಾರತಕ್ಕೆ ಸ್ವತಂತ್ರ ಬಂದ ದಿನ. ಸಂಗೊಳ್ಳಿ ರಾಯಣ್ಣ ಜೀವ ಕಳ್ಕೊಂಡಿದ್ದು ಜನವರಿ ಇಪ್ಪತ್ತಾರು, ಭಾರತ ಗಣರಾಜ್ಯವಾದ ದಿನ. ಇಂತಹ ಒಬ್ಬ ಸ್ವಾಭಿ ಏನು ಸ್ವಾಭಿಮಾನದ ಸಂಕೇತ ಆಗಿರುವಂಥ ರಾಯಣ್ಣನ ಜಯಂತ್ಯೋತ್ಸವವನ್ನು ನೀವು ವಿಸ್ತಾರ ಮಾಡ್ಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ಭಾವಚಿತ್ರ ಇಡಕ್ಕೆ ಆಗ್ತಾ ಇಲ್ಲ, ಇದನ್ನು ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ. ನೀವುಗಳು ಈ ಸಮುದಾಯದ ಪ್ರತಿನಿಧಿಗಳು ಅಂತ ನಾವು ಖುಷಿ ಪಡಬೇಕು.
ಬಂಧುಗಳೇ, Sri Kanaka TV ಯಾವತ್ತಿಗೂ ಸಹ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಎಚ್ಚೆತ್ಕೊಳ್ಳಿ, ಜಾಗೃತರಾಗಿ. ನಿಮ್ಮ ಹಕ್ಕುಗಳು ಅಂತ ಹೇಳ್ತೀವಿ. ನಿಮ್ಮ ಹಕ್ಕುಗಳ ಬಗ್ಗೆ ನಿಮಗೆ ತಿಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.